ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ ಜ್ಯೋತಿಷ್ಯ ಜೈಹೋ ಯೂಟ್ಯೂಬ್ ಚಾನಲ್ನಲ್ಲಿ ವಿಶೇಷ ಸರಣಿಯೊಂದನ್ನು ಆರಂಭಿಸಿದ್ದೇವೆ. ನೀವೇ ನಿಮ್ಮ ಜಾತಕದ, ನಿಮ್ಮ ಕುಂಡಲಿಯ 12 ಮನೆಗಳನ್ನ ಹೇಗೆ ಸತ್ವಯುತಗೊಳಿಸೋದು, ಹೇಗೆ ಬಲಪಡಿಸಿಕೊಳ್ಳಬಹುದು, ಅದು ನಿಮ್ಮ ಮನೆಯಲ್ಲೇ ಕೆಲವು ಬದುಕಿನ ಕ್ರಮಗಳನ್ನ ಸರಿಪಡಿಸಿಕೊಳ್ಳಿರುವುದರಿಂದ ನೀವು ಹೇಗೆ ಒಂದು ವಿಚಾರಧಾರೆಗಳನ್ನ ಸರಿಪಡಿಸ್ಕೊಂಡ್ಬಿಟ್ರೆ ಮತ್ತು ಆಚರಿಸ್ಕೊಂಡ್ಬಿಟ್ರೆ ನಿಮ್ಮ ಕುಂಡಲಿಯನ್ನ ನೀವೇ ಹೇಗೆ ಹೆಚ್ಚು ಅಭಿವೃದ್ಧಿಗೊಳಿಸ್ಬೋದು ಅಂತ ತಿಳಿಸ್ತೇನೆ. ಇವತ್ತಿನ ಮನೆ ಬಂದ್ಬಿಟ್ಟು 8ನೇ ಮನೆ. ನೋಡಿ, 8ನೇ ಮನೆ ಅನ್ನೋದು ನಿಮ್ಮ ಬೀಗರ ಮನೆ, ಅಂದ್ರೆ ನಿಮ್ಮ ಬಾಳ ಸಂಗಾತಿಯ ಕುಟುಂಬ, ಅಂದ್ರೆ ತಂದೆ ತಾಯಿ ಅವರೆಲ್ಲರೂ ಬಂತು, ಇಡೀ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಿರುತ್ತೆ ಒಂದು. ಎರಡನೇ ನೋಡಿ, ಕೋರ್ಟು ಕಚೇರಿ. ಅಕಸ್ಮಾತ್ ನೀವು ಕೋರ್ಟು ಮೆಟ್ಲು ಏರ್ಬೇಕಂದ್ರೆ ಈ 8ನೇ ಮನೆ ಅಲ್ಲಿ ಆಕ್ಟ್ ಆಗಿರುತ್ತೆ ಅಥವಾ ರಾಂಗ್ ಆಗಿರುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಯಾವ್ದಾದ್ರೂ ನಿಮ್ಮ ಅಂದ್ರೆ ಸಡನ್ ಲಾಭಗಳು, ಏನ್ ಲಾಭಗಳು ಆಗಂಗಿದ್ರೆ ನೋಡಿ, ನಿಮ್ಮ ಅತ್ತೆ ಮಾವನ ಕಡೆಯಿಂದ ಒಂದು ಆಸ್ತಿ ಬಂದ್ಬಿಡ್ಬೋದು, ಅಥವಾ ನಿಮ್ಮ ತಂದೆ ತಾಯಿ ಯಾರೋ ಒಂದು ಆಸ್ತಿ ಇಟ್ಟಿರ್ಬೋದು, ಅದು ಸಿಕ್ಬಿಡ್ಬೋದು, ಅಥವಾ ಏನೋ ಒಂದು ಇನ್ವೆಸ್ಟ್ ಮಾಡಿದ್ರು, ಶೇರ್ ಮಾರ್ಕೆಟ್ನಲ್ಲೂ ಕೂಡ ಇನ್ವೆಸ್ಟ್ ಮಾಡಿದ್ರೆ, ಶೇರ್ ಮಾರ್ಕೆಟ್ನಲ್ಲಿ ನೋಡಿ, ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನಿಮ್ಮ ಒಂದು ಏನು ಅಡ್ವೈಸರ್ ಇದ್ದಾರೆ, ಶೇರ್ ಮಾರ್ಕೆಟ್ ಅಡ್ವೈಸರ್ನ ಕೇಳಿ ಇನ್ವೆಸ್ಟ್ ಮಾಡಿ, ಯಾಕಂದ್ರೆ ನಮಗೆ ಅಷ್ಟಾದ್ರ ಬಗ್ಗೆ ಗೊತ್ತಿಲ್ಲ. ಹಂಗೇನಾದ್ರೂ ಕೆಲವು ಇನ್ವೆಸ್ಟ್ಮೆಂಟ್ಗಳು ಮಾಡಿದ್ರೆ ಮ್ಯೂಚುವಲ್ ಫಂಡ್ನಲ್ಲೋ ಅಥವಾ ಇನ್ಯಾವುದ್ರಲ್ಲೋ ಪಾಲಿಸಿಗಳನ್ನು ಮಾಡಿಸಿದ್ರೆ ಆ ದುಡ್ಡು ಬರೋದನ್ನ 8ನೇ ಮನೆ ನಿರ್ಧರಿಸುತ್ತದೆ. ಅಂದ್ರೆ ವಿಶೇಷ ಲಾಭಗಳು ಏನು ಸಡನ್ ಬಂದ್ಬಿಡ್ತವೆ ಲಾಭಗಳು, ಅಂತ ಲಾಭಗಳನ್ನು ಕೂಡ 8ನೇ ಮನೆ ತೋರಿಸುತ್ತದೆ. ಅಷ್ಟೇ ಅಲ್ಲ, ನೀವು ಎಷ್ಟು ರಿಸರ್ಚ್ ಓರಿಯೆಂಟೆಡ್ ಇದ್ದೀರಾ ಅಂದ್ರೆ ನಿಮ್ಮ ಬ್ರೈನ್, ನಿಮ್ಮ ಮೆದುಳು ಯಾವುದೇ ಒಂದು ವಿಷಯವನ್ನು ಕುರಿತು ಚಿಂತಿಸೋದಾದ್ರೆ ಎಷ್ಟು ರಿಸರ್ಚ್ ಮಾಡಬಲ್ರಿ ಅನ್ನೋದನ್ನು ಕೂಡ 8ನೇ ಮನೆ ತಿಳಿಸ್ತದೆ. ಇಂಥ ಮನೆಯನ್ನು ನೀವು ಶುದ್ಧಗೊಳಿಸ್ಬೇಕಪ್ಪ, ಇನ್ನೂ ಹೆಚ್ಚು ಬಲಪಡಿಸಿಕೊಳ್ಬೇಕಪ್ಪ ಅಂತಂದ್ರೆ ನೋಡಿ ವೀಕ್ಷಕರೇ, ನಿಮ್ಮ ಬೀಗರ ಮನೆ ಅಂದ್ರೆ ನಿಮ್ಮ ಬಾಳ ಸಂಗಾತಿಯ ತಂದೆ ತಾಯಿ ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ, ಅವರ ಕುಟುಂಬದವರನ್ನ ಗೌರವಿಸಿ, ಅವರಿಗೆ ಬೈಯಲಿಕ್ಕೆ ಹೋಗ್ಬೇಡಿ, ಅವರ ಮನಸ್ಸಿಗೆ ನೋವು ಉಂಟು ಮಾಡ್ಲಿಕ್ಕೆ ಹೋಗ್ಬೇಡಿ, ಅವರಿಗೆ ಮನಸ್ಸಿಗೆ ಸಂತೋಷವಾಗುವಂತೆ ಬದುಕಿ. ನೋಡಿ, ಯಾರಿಗ್ ಬೈದು ಏನು ಸಾಧಿಸೋ ಹಾಗಿಲ್ಲ. ಯಾರ ಮನಸ್ಸಿಗೆ ನೋವು ಮಾಡಿ ನಾವ್ ಏನ್ ಪಡ್ಕೊಂತೀವಿ, ಏನು ಲಾಭ ಆಗ್ಬೋದು, ಏನು ಒಂದು ಮನಸ್ಸಿಗೆ ಒಂದು ವಿಚಿತ್ರ ಖುಷಿಯನ್ನು ಅನುಭವಿಸೋ ಗುಣ ನಮಗೆ ಬೇಡ. ಅದರ ಬದಲು ಗೌರವಿಸಿ. ನೀವು ಅವರನ್ನು ಪ್ರೀತಿಸಿದ್ರೆ, ನೀವು ಅವರನ್ನ ಗೌರವಿಸಿದ್ರೆ ಅವರು ಕೂಡ ನಿಮ್ಮನ್ನು ಗೌರವಿಸೇ ತಿರ್ತಾರೆ. ಅಂದ ಮೇಲೆ ಯಾಕೆ ನೋಡಿ, ಅವ್ರ ಬೀಗರ ಮನೆಗೆ ಏನೋ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡೋದು, ಅಥವಾ ಅವ್ರು ಹೇಳಿದ್ದು ಕೇಳೋದು, ಎಲ್ಲವನ್ನು ಕೇಳಬೇಕಂತಿಲ್ಲ, ಯಾವುದು ಕೇಳಬಹುದಾದ್ದೋ ಅದನ್ನು ಕೇಳಿ, ಒಟ್ಟು ಅವರಲ್ಲಿ ಗೌರವಿಸಿ, ಅವರಿಗೆ ಮನಸ್ಸಿಗೆ ಖುಷಿಯಾಗಿರುವಂತೆ ಬದುಕಿ, ಅವರ ಮನಸ್ಸಿಗೆ ನೋವು ಮಾಡಬೇಡಿ ಅಥವಾ ಅವರಿಗೆ ನಷ್ಟ ಉಂಟು ಮಾಡಬೇಡಿ. ಅವರಿಂದ ಆಸ್ತಿಗಳನ್ನು, ದುಡ್ಡನ್ನು, ಕಾಸನ್ನು ಯಾವತ್ತೂ ನಿರೀಕ್ಷೆ ಮಾಡಬೇಡಿ. ಹೀಗೆ ಮಾಡುವುದರಿಂದ ನಿಮಗೆ ಬರಬಹುದಾದ ಸಾಕಷ್ಟು ಲಾಭಗಳನ್ನ, ವಿಶೇಷ ವಿಚಿತ್ರವಾಗಿ ಬರ್ತಕ್ಕಂಥ ಲಾಭಗಳನ್ನು ಕೂಡ ನೀವೇ ತಡ್ಕೊಂಡ್ಬಿಟ್ಟಿರ್ತೀರ. ಅಂದ್ರೆ ನೀವೇ ಅದಕ್ಕೆ ಅಡ್ಡಾಗಿರ್ತೀರ. ಅದರ ಬದಲು ಏನು ಮಾವನ ಮನೆಯವರಿಗೆ, ಅತ್ತೆ ಮನೆಯವರಿಗೆ ಗೌರವಿಸಿ, ಏನು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಬಂದಾಗ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಅಥವಾ ನೀವು ಅವ್ರ ಮನೆಗೆ ಹೋದಾಗ ಕೂಡ ಚೆನ್ನಾಗಿ ಮಾತಾಡ್ಸಿ, ಅವರನ್ನು ಗೌರವಿಸಿ. ಇಷ್ಟು ಮಾಡೋದ್ರಿಂದ ಆ ಎಂಟನೇ ಮನೆ ಅಭಿವೃದ್ಧಿಗೊಳ್ತದೆ. ಸಿಂಪಲ್ ಆಗಿದೆ ನೋಡಿ, ಎಂಟನೇ ಮನೆ ಕೋರ್ಟಿನ ವ್ಯವಹಾರ ಅಂತಾನೂ ಕೂಡ ಹೇಳಿದೆ. ಆ ಎಂಟನೇ ಮನೆ ಚೆನ್ನಾಗಿದ್ರೆ ಅಥವಾ ಎಂಟನೇ ಮನೆ ಅಧಿಪತಿ ಚೆನ್ನಾಗಿದ್ರೆ ನೀವು ಯಾವತ್ತೂ ಕೋರ್ಟಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಕೋರ್ಟಿಗೂ ಹೋಗಲ್ಲ, ಪೊಲೀಸ್ ಸ್ಟೇಷನ್ಗೂ ಕೂಡ ಹೋಗಲ್ಲ. ಹೀಗಾಗ್ತದೆ. ಹೀಗಾಗ್ಬೇಕಂದ್ರೆ ಆ ಎಂಟನೇ ಮನೆಯನ್ನ ನೀವೇ ಚೆನ್ನಾಗಿ ನೋಡ್ಕೊಳ್ಳಿ, ನೆಮ್ಮದಿಯಿಂದ ಬದುಕ್ಬೋದು ಅಂತ ಹೇಳ್ತೇನೆ. ಅಷ್ಟೇ, ಬೀಗರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರ ಇಡೀ ಕುಟುಂಬ ವರ್ಗವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಕಡೆಯಿಂದ ಅವ್ರಿಗೆ ಯಾವುದೇ ಲಾಸ್ ಆಗ್ಬಾರ್ದು, ಅವಮಾನ ಆಗ್ಬಾರ್ದು, ಹಾಗೆ ನೋಡ್ಕೊಳ್ಳಿ. ಒಳ್ಳೆಯವರಪ್ಪ ನಮ್ಮ ಅಳಿಯಂದ್ರು, ಒಳ್ಳೆಯವರಪ್ಪ ನಮ್ಮ ಸೊಸೆ ಅಂತ ಇಷ್ಟು ಅವ್ರ ಮಾತು ಅವ್ರ ಬಾಯಿಂದ ಬಂದ್ರೆ ಸಾಕು, ನಿಮಗೆ ಎಂಟನೇ ಮನೆ ಶಕ್ತಿಯುತವಾಗ್ತದೆ, ಮುಂದೊಂದಿನ ಲಾಭವನ್ನು ಕೊಟ್ಟೇ ತಿರ್ತದೆ. ಇಷ್ಟು ಹೇಳ್ತೇನೆ ವೀಕ್ಷಕರೇ. ಅದಕ್ಕೆ ನಾವು ಮುಂಚೆ ಮತ್ತೊಂದು ವಿಷಯ, ವಿಶೇಷ ವಿಷಯ ತಿಳಿಸ್ಲೇಬೇಕು. ನಮ್ಮ ಜ್ಯೋತಿಷ್ಯ ಜೈಹೋ ಯೂಟ್ಯೂಬ್ ಚಾನಲ್ಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದೀರಾ.
ನಮ್ಮ ವಾಟ್ಸಪ್ ನಂಬರ್ಗೆ ಕರೆ ಮಾಡ್ತಾ ಇದ್ದೀರಾ. ಸಾಕಷ್ಟು ಜನ ಏನು 10 ಫೋನ್ ಬಂದ್ರೆ 8ರಿಂದ 9 ಫೋನ್ ಮಾಟ ಮಂತ್ರದ್ದೇ ಆಗಿರ್ತದೆ. ಎಲ್ಲರೂ ಸಾಕಷ್ಟು ಸಾಕಾಗಿ ಹೋಗ್ಬಿಟ್ಟಿದ್ದಾರೆ ಆ ವಿಷಯ ಕಾಲಕ್ಕೆ. ನಾನೇ ತಿಳಿಸ್ತೇನೆ ಏನು ಮಾಡ್ಬೇಕಂತ. ಖರ್ಚು ಮಾಡಿ ಮಾಡಿ ಸಾಕಾಗಿದ್ದೀರಾ. ನಮ್ಮ ಏನು ಒಂದು ಆಚರಣೆಗಳಲ್ಲಿ ಖರ್ಚು ಬರೋದಿಲ್ಲ. ನೀವು ನಿರಂತರ ಧ್ಯಾನವನ್ನು ಮಾಡ್ಲಿಕ್ಕೆ ಮಾತ್ರ ಹೇಳ್ತೇವೆ. ಇದೇ ಯೂಟ್ಯೂಬ್ ಚಾನಲ್ ಅಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ರಿವರ್ಸಲ್ ಮಂತ್ರವನ್ನೂ ಕೂಡ ಬಿಟ್ಟಿದ್ದೇವೆ. ಅದರ ಆಚರಣೆ ಏನ್ ಮಾಡ್ಬೇಕು ಅಂತಾನೂ ಕೊಟ್ಟಿದ್ದೇವೆ. ಯಾವತ್ತಪ್ಪ ಅಂದ್ರೆ ಆಗಸ್ಟ್ 18ನೇ ತಾರೀಕು. ಮತ್ತೆ ಹೇಳ್ತೀನಿ, ಆಗಸ್ಟ್ 18ನೇ ತಾರೀಕು ಬ್ಲ್ಯಾಕ್ ಮ್ಯಾಜಿಕ್ ರಿವರ್ಸಲ್ ಮಂತ್ರವನ್ನೂ ಬಿಟ್ಟಿದ್ದೇವೆ. ಅದಕ್ಕೆ ಏನು ಆಚರಣೆ ಮಾಡ್ಬೇಕಂತನೂ ಬಿಟ್ಟಿದ್ದೇವೆ. ಏನು ಅಷ್ಟೇನು ಖರ್ಚು ಬರಲ್ಲ, ತಿಂಗಳಿಗೆ ಒಂದ್ 20 ರೂಪಾಯಿ ಖರ್ಚು ಬರ್ಬೋದು ಮಾತ್ರ. ಇದನ್ನು ಮಾಡೋದ್ರಿಂದ ನೀವು ಹೆಚ್ಚು ಏನು ಶತ್ರುಗಳನ್ನ ನಾಶವನ್ನೂ ಮಾಡಬಹುದು, ಹೆಚ್ಚು ಆರಾಮವಾಗಿರ್ಬೋದು ಅಂತ ಹೇಳ್ತೇನೆ. ವೀಕ್ಷಕರೇ, ಈ ಬ್ಲ್ಯಾಕ್ ಮ್ಯಾಜಿಕ್ ವಿರುದ್ಧ ಹೋರಾಟ ನಿರಂತರವಾಗಿರ್ಬೇಕು. ಎಲ್ಲಿವರೆಗೂ ನಿಮ್ಮ ಶತ್ರುಗಳು ಸೋಲೋದಿಲ್ವೋ ಅಲ್ಲಿ ತನಕ ನಿಮ್ಮ ಹೋರಾಟ ಮುಂದುವರಿತಾನೇ ಇರಬೇಕು. ನೀವು ಹೋರಾಡಿ. ಇದಕ್ಕೂ ಹಿಂದೆಯೂ ಕೂಡ ಸಾಕಷ್ಟು ಮಂತ್ರಗಳನ್ನು ಬಿಟ್ಟಿದ್ದೇನೆ. ಶಕ್ತಿಯನ್ನು ಪಡ್ಕೊಳ್ಳಿ, ಮಂತ್ರಗಳನ್ನು ಕೇಳಿ ಶಕ್ತಿಯನ್ನು ಪಡ್ಕೊಂಡು ಈ ಮಾಟ ಮಂತ್ರದಿಂದ ಹೊರಗೆ ಬಂದು ನೆಮ್ಮದಿಯಾಗಿ ಜೀವನವನ್ನು ಸಾಗಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.